ಸಂಘಟನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಅವರ ಆ ಸಂಘಟನೆಯಲ್ಲಿ ನಾವೆಲ್ಲ ಹೋಗ್ಬೇಕು. ಅಂಬೇಡ್ಕರ್ ಅವರ ಆದಿ ಏನು ಹೇಳಿದ್ರೆ ಹೋಗ್ಬೇಕು. ಬುದ್ಧರ ಒಂದು ಏನು ಅವರಿಗೆ ತೋರಿಸಿದ್ದಾರೆ ಅದನ್ನು ಪಾಲಿಸಬೇಕು. ಹೀಗಾಗಿ ಹಂಗನ್ಬಿಟ್ಟು ನಾನು ಬೇರೆಯವರನ್ನು ನೀವು ವಿರೋಧ ಮಾಡಿ ಅಂತ ಹೇಳಿಲ್ಲ. ಈ ಊರಿನ ನೆಲ ಅದ್ಭುತವಾದಂಥದ್ದು. ಈ ನೆಲದಲ್ಲಿ ಬಹಳಷ್ಟು ಧಾರ್ಮಿಕ ವ್ಯಕ್ತಿಗಳು ಆಗಿ ಹೋಗಿದ್ದಾರೆ. ಅದರಲ್ಲಿ ಪೂಜ್ಯರಾದಂಥ ಬಾಲಗಂಗಾಧರನಾಥ ಮಹಾಸ್ವಾಮಿಗಳು ಕೂಡ ಒಬ್ಬರು ಈ ಊರಿನಲ್ಲಿ ಹುಟ್ಟಿದವರು. ಆಯ್ತಾ? ಅದೇ ರೀತಿ ನಿಮ್ಗೆ ಗೊತ್ತಿದೆಯೇನೋ ಗೊತ್ತಿಲ್ಲ, ಇಲ್ಲಿಂದ 1-1.5 ಕಿಲೋಮೀಟರ್ಲಿ ಒಂದು ಆಶ್ರಮ ಇದೆ, ವಿಶ್ವ ಆಧ್ಯಾತ್ಮಿಕ ಆಶ್ರಮ ಅಂತ. ಅಲ್ಲಿ ನೀವು ಒಂದ್ಸರಿ ಹೋಗಿ ಬರ್ರಿ. ಅಲ್ಲಿ ಮಹಾತ್ಮರು ಇದ್ರು. ಆಮೇಲೆ ಹೀಗೆ ಆ ನಿಟ್ಟಿನಲ್ಲಿ ನಂತರ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ನೆಲಕ್ಕೆ ಆಗಮಿಸಿದ್ದಾರೆ. ಆದ್ರಿಂದ ನಾವು ಅವ್ರನ್ನೆಲ್ಲರನ್ನೂ ನಾವು ಅವ್ರನ್ನ ಪಾಲಿಸ್ ಹೋಗ್ಬೇಕಾಗಿದೆ. ಈಗಾಗಲೇ ಲಕ್ಷ್ಮೀನಾರಾಯಣರವರು ಬಹಳ ಒಳ್ಳೆಯ ಮಾತುಗಳನ್ನ ಆಡಿದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಡಾಕ್ಟ್ರು MBBS doctor ಅಧಿಕಾರಿಗಳಾಗಿದ್ದಾರೆ ನೋಡ್ರಿ. ಹಿಂಗಾಗಿ ನಮ್ಮ ಅಂಚಿಪುರದ 3-4 ಜನ ಅಧಿಕಾರಿಗಳು ಇಲ್ಲಿ ಬಂದಿದ್ದಾರೆ. ಅವರೆಲ್ಲರಿಗೂ ನಾನು ಅನಂತ ಅನಂತ ನಮಸ್ಕಾರಗಳನ್ನು ಅರ್ಪಿಸ್ತೀನಿ, ನಿಮಗೂ ಕೂಡ. ಆಮೇಲೆ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಪತ್ರಿಕಾ ಪ್ರತಿನಿಧಿಗಳು ಆಗಮಿಸಿದ್ದೀರಿ ಸರ್, ನಿಮಗೂ ಧನ್ಯವಾದಗಳು. ದಯವಿಟ್ಟು ಅದನ್ನು ನಡೆದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿ ಹಾಕಿ ಸರ್ ಅಂತ ಹೇಳ್ಕೊಂಡು ಕೇಳ್ಕೊತೀನಿ. ಹೀಗಾಗಿ ನನಗೆ ಸ್ವಲ್ಪ ಆರಾಮಿರಲಿಲ್ಲ, ಬರ್ತಾನೆ ಇರಲಿಲ್ಲ. ಆದರೂ ನನ್ನ ಜೊತೆಲಿ ಪ್ರಾರಂಭದಲ್ಲೂ ಜೊತೆ ಜೊತೆಲೇ ಓದ್ಕೊಂಡ್ಬಂದಂಥ ಕಂಚೀಪುರದವರು ಸ್ಟೇಟ್ ಆಫೀಸರ್ ಆಗಿದ್ರು. ಅವರು ನಾನು ಬರ್ತೀನಿ ಅಂದ್ರೆ ಬಂದಿದ್ವಿ. ಹೀಗಾಗಿ ಅವರಿಗೂ ನಾನು ನಮ್ಮ ಊರಿನ ಪರವಾಗಿ ಎಲ್ಲರ ಪರವಾಗಿ ಬಂದ್ವಿ. ಆದ್ದರಿಂದ ಈಗಾಗಲೇ ಈ ಊರಲ್ಲೊಂದು ಬದಲಾವಣೆ ಆಗಿ ಬಂದಿದೆ. ನಮ್ಮ ಹುಡುಗ ಒಬ್ಬ ಕುಮಾರ್ ಅನ್ನುವ ಒಬ್ಬ ಒಳ್ಳೆ ಪ್ರಗತಿಪರ ಗಾಯಕ, ತಮಟೆ ನಗಾರಿ ವಾದ್ಯದಲ್ಲಿ ಅತ್ಯುನ್ನತವಾದಂಥ ಒಂದು ಪ್ರಣೀತಿ ಪಡೆದಿರೋನು. ಈಗಾಗಲೇ ಬುದ್ಧಿಸಮ್ನ ಅವರಷ್ಟವರೇ ಸ್ವೀಕರಿಸಿದ್ದಾರೆ, ಬುದ್ಧನನ್ನು ಆರಾಧಿಸ್ಕೊಂಡು ಬಂದಿದ್ದಾರೆ. ಇವರು ಬಂದಿರಬೇಕಲ್ಲ. ಹೀಗಾಗಿ ಅದನ್ನು ನಿಮ್ಮ ಗಮನಕ್ಕೆ ತರ್ತೀರಷ್ಟೇ ನಾನು ತುಂಬ ದಯವಿಟ್ಟು ಮಕ್ಕಳು ನೀವು ಎಲ್ಲರೂ ಯಾರು ಇವಯ್ಯ ಬುದ್ಧ, ಯಾವ ಅಂಬೇಡ್ಕರ್ ಅನ್ನೋದು ಬೇಡ. ಸಣ್ಣ ಸಣ್ಣ ಪುಸ್ತಕಗಳು ಮಾಡಿ ನಾವು ಕೊಟ್ಟಿದ್ರೆ ಈ ಯೇಸು ಕ್ರಿಸ್ತನ ಬಗ್ಗೆ ಬರೀತಾರಲ್ಲ, ನೀವೆಲ್ಲ ಓದ್ಕೋತಾ ಇದ್ರೆ ಅದು ಆಗಲಿ ಅಂತ ಹೇಳ್ತಾ ಒಂದು ಅದೇ ನಾನು ಒಂದು ಹಾಡು ಹೇಳ್ಬಿಡ್ತೀನಿ.
ಸುಮಾರು ಆಗಲೇ ಒಂದು 25-30 ವರ್ಷ ಆಯಿತು ನಾವು ಧಾರವಾಡ ಆಕಾಶವಾಣಿಯಲ್ಲಿ ಇದನ್ನ ಬರೆದದ್ದು. ಯಾಕೆ ಬರ್ದೆ ಅಂದ್ರೆ ಈ ಹಾಡನ್ನ ಜನ ಏಕತಾರಿ ಆಡೋ ಪದಗಳಾಡೋದು, ತಂಬೂರಿ ಪದ ಆಡೋದು, ಭಜನೆ ಪದ ಆಡೋರಿಗೆಲ್ಲ ಅಂಬೇಡ್ಕರ್ ಬಗ್ಗೆ ಪ್ರಜ್ಞೆ ಮೂಡಲಿ ಅಂತ ನಾನು ಅವಾಗವಾಗ ಒಂದೊಂದು ಹಾಡು ಬರಿತಾ ಇದ್ದೆ. ಅದನ್ನು ನಮ್ಮ ದೂರದರ್ಶನ ಆಕಾಶವಾಣಿಯಲ್ಲಿ ಆಡಿಸ್ತಾ ಇದ್ದೆ. ಅದೊಂದು ಅವರ ಬಗ್ಗೆ ಸಂಕ್ಷಿಪ್ತ ವಿವರ ಇರ್ತಕ್ಕಂಥ ಒಂದು ಪದ. ವಿಶ್ವಬಂಧು ಜ್ಞಾನಿ ಅಂಬೇಡ್ಕರರೇ, ನಿಮ್ಮ ಸ್ಮರಣೆಯನ್ನು ಮಾಡಿ ನಾವು ಕೊಂಡಾಡುವೆನಯ್ಯ. ವಿಶ್ವಬಂಧು ಜ್ಞಾನಿ ಅಂಬೇಡ್ಕರರೇ, ವಿಶ್ವಬಂಧು ಜ್ಞಾನಿ ಅಂಬೇಡ್ಕರರೇ, ನಿಮ್ಮ ಸ್ಮರಣೆಯನ್ನು ಮಾಡಿ ನಾನು ಕೊಂಡಾಡುವೆನಯ್ಯ. ತಾಯಿ ರಾಮಬಾಯಿ, ತಂದೆ ರಾಮ್ಜಿ, ಇವರ ಪುಣ್ಯ ಗರ್ಭದಲ್ಲಿ, ಇವರ ಪುಣ್ಯ ಗರ್ಭದಲ್ಲಿ ಜನಿಸಿದ ಮಹಾತ್ಮನೇ ವಿಶ್ವಬಂಧು ಜ್ಞಾನಿ ಅಂಬೇಡ್ಕರರೇ. ಬಾಲ್ಯದ ಜೀವನದಲ್ಲಿ ಓದುವಂತ ಕಾಲದಲ್ಲಿ ಜಾಣನಾಗಿ ಜ್ಞಾನ ಗಳಿಸಿ ಕೀರ್ತಿ ತಂದವನೇ ವಿಶ್ವಬಂಧು ಜ್ಞಾನಿ ಅಂಬೇಡ್ಕರರೇ, ನಿಮ್ಮ ಸ್ಮರಣೆಯನ್ನು ಮಾಡಿ ನಾನು ಕೊಂಡಾಡುವೆನಯ್ಯ. ದೇಶ ವಿದೇಶಗಳಲ್ಲಿ ಜ್ಞಾನ ಭಂಡಾರವ ಗಳಿಸಿ, ಜ್ಞಾನ ಭಂಡಾರವ ಗಳಿಸಿ ಗಾಯಕ್ವಾಡ ಮಹಾರಾಜರ ಮನವನ್ನು ಗೆದ್ದವನೇ ವಿಶ್ವಬಂಧು ಜ್ಞಾನಿ ಅಂಬೇಡ್ಕರರೇ, ನಿಮ್ಮ ಸ್ಮರಣೆಯನ್ನು ಮಾಡಿ ನಾನು ಕೊಂಡಾಡುವೆನಯ್ಯ. ದಲಿತರ ಏಳ್ಗೆಗಾಗಿ ಗಾಢವಾಗಿ ಚಿಂತನೆ ಮಾಡಿ, ಗಾಢವಾಗಿ ಚಿಂತನೆ ಮಾಡಿ ಸಂವಿಧಾನ ಪುಟಗಳಲ್ಲಿ, ಸಂವಿಧಾನ ಪುಟಗಳಲ್ಲಿ ಸ್ವಾಭಿಮಾನ ಬಿತ್ತಿದವನೇ ವಿಶ್ವಬಂಧು ಜ್ಞಾನಿ ಅಂಬೇಡ್ಕರರೇ, ನಿಮ್ಮ ಸ್ಮರಣೆಯನ್ನು ಮಾಡಿ ನಾನು ಕೊಂಡಾಡುವೆನಯ್ಯ. ಬೀಜವ ಬಿತ್ತಿ ಯುಗದ ಪದವ ಹಾಡಿದವನೇ, ಯುಗದ ಪದವ ಹಾಡಿದವನೇ ವಿಶ್ವಬಂಧು ಜ್ಞಾನಿ ಅಂಬೇಡ್ಕರರೇ, ನಿಮ್ಮ ಸ್ಮರಣೆಯನ್ನು ಮಾಡಿ ನಾನು ಕೊಂಡಾಡುವೆನಯ್ಯ.
ವಸತಿಯೋಳ್ ಬಾನದೂರನ ಎದೆಯಲ್ಲಿ ಸದ ನಿಂತವನೇ, ಕ್ರಾಂತಿಯ ಪದವ ಬರಸಿ ಹಾಡಿಸಿದವನೇ, ವಿಶ್ವಬಂಧು ಜ್ಞಾನಿ ಅಂಬೇಡ್ಕರರೇ, ನಿಮ್ಮ ಸ್ಮರಣೆಯನ್ನು ಮಾಡಿ ನಾನು ಕೊಂಡಾಡುವೆನಯ್ಯ. ವಿಶ್ವದೊಂದು ಜ್ಞಾನಿ ಅಂಬೇಡ್ಕರರೇ. ಪ್ರೀತಿ ಇಲ್ಲ ಧರ್ಮದಲ್ಲಿ, ಪ್ರೀತಿ ಇಲ್ಲದ ಧರ್ಮದಲ್ಲೇ ಏನಾಯ್ತು ಮುಂದೆ? ನಂಬಿಕೆಯ ಕಳೆದುಕೊಂಡು, ನಂಬಿಕೆಯ ಕಳೆದುಕೊಂಡು ಶಾಂತಿ ಬುದ್ಧರ ತತ್ವ ಪಾಲಿಸಿದವನೇ, ವಿಶ್ವಬಂಧು ಜ್ಞಾನಿ ಅಂಬೇಡ್ಕರರೇ, ನಿಮ್ಮ ಸ್ಮರಣೆಯನ್ನು ನಾ ನೆನೆದು ಕೊಂಡಾಡುವೆನಯ್ಯ. ವಿಶ್ವಬಂಧು ಜ್ಞಾನಿ ಅಂಬೇಡ್ಕರರೇ.